Morning, welcome back to the Devika Tips Kannada channel. ನಾನು ದೇವಿಕಾ. ಸೊ ನಾವು ಬಿಡದಿಲಿರೋಂಥ ನೆಲ್ಲಿಗುಡ್ಡೆ ಕೆರೆಯನ್ನು ಇವಾಗ ವಾಟರ್ ಸ್ಪೋರ್ಟ್ಸ್ ಗೇಮ್ ಅಂತ ಮಾಡಿದ್ದಾರೆ ಇಕೋ ಸ್ಪೋರ್ಟ್ಸ್ ಅವರು. ತುಂಬಾ ಚೆನ್ನಾಗಿರೋ ಅಂಥ ಗೇಮ್ಸ್ ಅಥವಾ ಅಡ್ವೆಂಚರ್ ಗೇಮ್ಸ್ ಮತ್ತು ಬೋಟ್ ರೈಡ್ ಮತ್ತು ಬೋಟ್ ಸ್ಪೀಡ್ ಗೇಮು ಮತ್ತು ಬನಾನಾ ರೈಡ್ ಸಮಥಿಂಗ್ ಸಮಥಿಂಗ್ ಅವ್ರು ಏನೇನೋ ಹೇಳಿದ್ರು. ಅದು ಎಲ್ಲ ಆ್ಯಕ್ಟಿವಿಟೀಸ್ನ, ವಾಟರ್ ಆ್ಯಕ್ಟಿವಿಟೀಸ್ನ ಬಿಡದಿಲಿ ಲೋಕಲೈಟ್ಸ್ ಅಥವಾ ಟೂರಿಸ್ಟ್ ಯಾರು ಬೇಕಾದರೂ ಬರ್ಬೋದು. ಈ ಥರ ಆರ್ಗನೈಸ್ ಮಾಡಿದ್ದಾರೆ. ಜಸ್ಟ್ ಈಗ 15 ಡೇಸ್ ಆಗಿದೆ ಇದು ಓಪನ್ ಆಗಿ. ಜಸ್ಟ್ ಅವ್ರು ಯಾವ ಥರ ರೈಡ್ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ಇವಾಗ ಜಸ್ಟ್ ಬೋಟಿಂಗ್ ಹೋಗಿ ಬರೋದು, ಪೆಟಲ್ ಬೋಟಿಂಗ್ ಇದೆ ಅಥವಾ ಫ್ಲೋಟ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಇನ್ನೊಂದು ಬೈಕ್ ರೈಡ್ ಥರ ಇದೆ, ಬೋಟ್ ಬೈಕ್ ರೈಡ್ ಅಂತ ಹೇಳ್ತಾರದು. ಅದರಲ್ಲಿ 6 ಮೆಂಬರ್ಸ್, 4 ಮೆಂಬರ್, 8 ಮೆಂಬರ್ಸ್ ಎಲ್ಲ ಸೀಟ್ ಮಾಡ್ಬೋದು, ಆ ಥರ ಇದೆ. ಈ ಥರ ಬೋಟ್ಸ್ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ. ಅದ್ರ ಜೊತೆ ಬ್ರಿಡ್ಜ್ ಮಾಡಿದ್ದಾರೆ ಮತ್ತು ಪ್ರೊಟೆಕ್ಟಿವ್ ಜಾಕೆಟ್ಸ್ನ ಕೊಡ್ತಾ ಇದ್ದಾರೆ ಮೇಯ್ನಾಗಿ. ಅದೇ ತಾನೇ ಅಡ್ವಾಂಟೇಜಸ್ಸು. ಸೊ ಯಾರಿಗೆಲ್ಲ ಅಂದರೆ ಎಬೋ 70 ಇಯರ್ಸ್ ಅವ್ರಿಗೆ ಫುಲ್ಲಿ ರಿಸ್ಟ್ರಿಕ್ಟೆಡ್ ಅಂತ ಹೇಳಿದ್ದಾರೆ. ಚಿಲ್ಡ್ರನ್ಸ್ ಅತ್ತೆ ವಿತ್ ಪೇರೆಂಟ್ಸ್ ಮಾತ್ರ ಅಲೋ ಮಾಡ್ತಾರೆ, ವಿತೌಟ್ ಪೇರೆಂಟ್ಸ್ ಅವರು ಅಲೋ ಮಾಡಲ್ಲ. ತುಂಬಾ ಅಂದರೆ ತುಂಬ ಯೂಸ್ಫುಲ್ ಆಗಿರೋಂಥ ಪ್ಲೇಸಸ್ ಅಥವಾ ಗೇಮ್ಸ್ ಅಂತಲೇ ಹೇಳ್ಬೋದು, ಅಡ್ವೆಂಚರ್ಸ್. ಸೊ ಇದು ಎಲ್ಲಿ ಬರುತ್ತೆ ಅಂತ ಹೇಳಿದರೆ, ಇದು ರಾಮನಗರ ಡಿಸ್ಟಿಕ್ಕು, ಬಿಡದಿ ತಾಲೂಕು, ಬಿಡದಿ ಹೋಬಳಿ ಅಥವಾ ಬಿಡದಿ ಪೋಸ್ಟಲ್ಲಿ, ಬಿಡದಿ ಬಸ್ ಸ್ಟ್ಯಾಂಡಿಂದ ನೆಲ್ಲಿಗುಡ್ಡೆ ಕೆರೆಗೆ ಜಸ್ಟ್ 4 to 5 kilometre ಇರ್ಬೋದು ಅನಿಸುತ್ತೆ ಅಷ್ಟೇ. ನೀವ್ಯಾರಾದರೂ ಈ ಲೋಕಲೈಟ್ಸ್ ಆಗಿದ್ದರೆ ದಯವಿಟ್ಟು ಬಂದು ಈ ಅಡ್ವೆಂಚರ್ ಗೇಮ್ಸ್ನ ನೋಡಿ. ನೆಲ್ಲಿಗುಡ್ಡೆ ಕೆರೆ ಬಿಡದಿ ಅಂತ. ಅಲ್ಲಿಗೆ ಇವನ್ ಬಿಡದಿ ಬಸ್ ಸ್ಟ್ಯಾಂಡಿಂದ ಆಟೋ ಸಹ ಹೋಗುತ್ತೆ, ಸೀಟ್ ಲೆಕ್ಕ ಹೋಗುತ್ತೆ. 20 ರುಪೀಸ್ ಅಥವಾ 10 ರುಪೀಸ್ ಇರುತ್ತೆ ಅಲ್ಲಿ ಅಷ್ಟೇ. ಅದ್ರ ಪ್ರೈಸಸ್ ಯಾವ ಥರ ಇದೆ ಅಂತ ಹೇಳಿದ್ರೆ, ಪೆಟಲ್ ಆದರೆ 100 ರುಪೀಸ್ ಪರ್ ಹೆಡ್, ಬೈಕ್ ಆದರೆ, ವಾಟರ್ ಬೈಕ್ ಆದರೆ 200 ರುಪೀಸ್ ಪರ್ ಹೆಡ್. ಮಾಮೂಲಿ ಫ್ಲೋಟ್ ನೀವೇ ಸ್ವಿಮ್ ಅಂದರೆ ಈ ಥರ ಹ್ಯಾಂಡಲ್ಲಿ ಇದು ಮಾಡ್ತಿದ್ದಾರಲ್ಲ, ಆ ಥರ ನೀವೇ ಹೋಗ್ತೀನಿ ಅಂತ ಹೇಳಿದ್ರೆ 150 ರುಪೀಸ್ ಪರ್ ಹೆಡ್ ಇರುತ್ತೆ. ನೀವು ತುಂಬಾ ಚೆನ್ನಾಗಿ ಈ ಪ್ಲೇಸಸ್ನೆಲ್ಲ ಎಂಜಾಯ್ ಮಾಡ್ಬೋದು. ನೀವೇನಾದರೂ ಈ ನಿಯರ್ ಬಿಡದಿಯವರಾಗಿದ್ದರೆ ಅಥವಾ ಬೇರೆ ರಾಮನಗರ ಡಿಸ್ಟಿಕ್ಕು ಅಥವಾ ಏನಾದ್ರು ಇದ್ದರೆ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಮಕ್ಕಳನ್ನೆಲ್ಲ ಕರ್ಕೊಬರ್ಬೋದು, ಬೋಟಿಂಗ್ಸ್ ಎಲ್ಲ ನೋಡ್ಬೋದು. ಬಿಫೋರ್ ನಾನೊಂದು ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ್ದೀನಿ ಈ ನೆಲ್ಲಿಗುಡ್ಡೆ ಕೆರೆ ಬಿಫೋರ್ ಹೇಗಿತ್ತು ಅಂತ. ಈಗ ಈ ಥರ ಇದನ್ನು ಟೂರಿಸ್ಟ್ ಪ್ಲೇಸ್ ಮಾಡಿದ್ದಾರೆ. ಯಾರೆಲ್ಲ ಚಾನಲ್ನ ಫಾಲೋ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡಿದಾಗ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡೋದನ್ನ ಮರಿಬೇಡಿ. ಇದರಿಂದ ನನಗೆ ಮೋಟಿವೇಶನ್ ಸಿಗುತ್ತೆ ಪುನಃ ಪುನಃ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ನಾನು ನಿಮಗೆ ಪ್ರಾಮಿಸ್ ಮಾಡಿದ್ದೀನಿ ಅಟ್ಲೀಸ್ಟ್ ವೀಕ್ಲಿ ಒನ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ. ಸೊ ಅದಕ್ಕೋಸ್ಕರ ವೀಡಿಯೋನ ರೆಗ್ಯುಲರಾಗಿ ವೀಕ್ಲಿ ಅಟ್ಲೀಸ್ಟ್ ಮಿನಿಮಮ್ ಒಂದು ವೀಡಿಯೋನಾದರೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಿದೆ ಮತ್ತು ಕ್ಲೀನಿನೆಸ್ ಇದೆ ವಾಟರು, ಅಷ್ಟೊಂದೇನು ಡರ್ಟ್ ಅಥವಾ ಏನೂ ಇಲ್ಲ. ನಾವು ಒಂದ್ಸಲಿ ನೆಲ್ಲಿಗುಡ್ಡೆ ಕೆರೆಗೆ ಬಂದಿದ್ದು, ಆವಾಗ ಈ ಬೋಟಿಂಗ್ ಎಲ್ಲ ಏನೂ ಇರಲಿಲ್ಲ. ಆವಾಗ ಅಲ್ಲಿ ಸ್ನೇಕ್ ಎಲ್ಲ ಇರ್ತಿತ್ತು, ತುಂಬಾ ಭಯ ಆಗ್ತಿತ್ತು ನೋಡೋಕ್ಕೆ. ಕಲ್ಲಿದೆಯಲ್ಲಿ ಸ್ಟೆಪ್ ಸ್ಟೆಪ್ ಥರ ಕಲ್ಲು ಜೋಡಿಸಿದ್ದಾರೆ, ಅಲ್ಲೆಲ್ಲ ಹಾವೆಲ್ಲ ಇರ್ತಿತ್ತು.
ಅದೇ ಥರ ಮೀನು ತುಂಬಾ ಇದೆ, ತುಂಬ ಚೆನ್ನಾಗಿದೆ ಬೋಟಿಂಗ್ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಎಲ್ಲ ಮಾಡಿಕೊಂಡು ಸ್ವಿಂಗ್ ಮಾಡ್ಕೊಂಡು ಹೋಗ್ತಾರಲ್ಲ ಅದು. ಸೊ ಪ್ರೊಟೆಕ್ಟಿವ್ ಜಾಕೆಟ್ಸ್ ಅಂತೂ ಪ್ರತಿಯೊಬ್ಬರಿಗೂ ಕೊಡ್ತಾರೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ. ಆ ಪ್ರೊಟೆಕ್ಟಿವ್ ಜಾಕೆಟ್ ಇದ್ದಷ್ಟು ಅಟ್ಲೀಸ್ಟ್ ಫ್ಲೋಟ್ ಮಾಡ್ತಾರೆ. ಏನಾದರೂ ಡಿಸಾಸ್ಟರ್ ಆದರೆ ಅಥವಾ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಹೇಳಿದಾಗ ಈ ಥರ ಆಗುತ್ತೆ. ಈಗ ನೀವು ನೋಡ್ದೇ ಇದ್ದೀರಲ್ವ ನ್ಯೂಸಲ್ಲಿ, ಈಗ ಸ್ವಲ್ಪ ದಿನದ ಹಿಂದೆ ಅಂದರೆ ಒಂದು 5 to 10 days back ಉಡುಪಿಯ ಡೆಲ್ಟಾ ಬೀಚಲ್ಲಿ ಇದ್ದಕ್ಕಿದ್ದಂಗೆ ಒಂದು ಬೋಟು ಮುಳುಗಡೆ ಆಗೋಯಿತು, ಅಂದರೆ ಉಲ್ಟಾ ಆಗೋಯಿತು. ಏನಕ್ಕೆ ಅಂತೇಳಿದ್ರೆ ಅದು 8 ಮೆಂಬರ್ಸ್ ಕೂತ್ಕೊಳ್ಳೋ ಬೋಟಲ್ಲಿ ಅವರು 18 ಆರ್ 20 ಮೆಂಬರ್ಸ್ನ ಫಿಲ್ ಮಾಡಿದ್ರಂತೆ. ವೆಯ್ಟ್ ಜಾಸ್ತಿಯಾಗಿ ಬೋಟು ಉಲ್ಟಾ ಆಗಿ 4 ಮೆಂಬರ್ಸ್, ಮೈಸೂರಿನವರು ನಿಶಾ ಅನ್ನೋರು ಸಹ ಅದರಲ್ಲಿ ಎಕ್ಸ್ಪೈರ್ಡ್ ಆಗಿದ್ದಾರೆ. 4 ಜನ ಏನೋ ಎಕ್ಸ್ಪೈರ್ಡ್ ಆಗಿದ್ದಾರೆ, ಇನ್ನು ಮಿಕ್ಕಿದವರೆಲ್ಲ ಬಚಾವಾಗಿದ್ದಾರೆ ಅಂತ ಹೇಳ್ತಿದ್ರು. ಸೊ ಅದು ಈ ಇನ್ಸಿಡೆನ್ಸ್ ನಾವು ಹೋಗಿ ಬಂದು ಮಾರನೇ ದಿನವೇ ಈ ಇನ್ಸಿಡೆನ್ಸ್ ಆಯಿತು. ಆಗಂತೂ ನನಗಂತೂ ತುಂಬಾ ಭಯ ಆಗ್ತಿತ್ತು. ಸೊ ನಾವು ಹೋಗಿ ಬಂದಿದ್ದು. ಸೊ ಅದೆಲ್ಲ ಸೇಫ್ಟಿ ಅವರು ಹೇಳಿದ ಪ್ರಕಾರ ಸೇಫ್ಟಿ ಬೆಲ್ಟ್ ಎಲ್ಲ ಕೊಟ್ಟಿರಲಿಲ್ಲ ಅಂತ ಅವರು ಇನ್ಫಾರ್ಮೇಷನ್ನ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ನೋಡಿದಾಗ ತುಂಬಾ ಅಂತ ಒಂಥರ ತುಂಬ ಬೇಜಾರಾಯಿತು. ಈ ಗೇಮ್ ಹಾಡು ಎಂಜಾಯ್ ಮಾಡೋಕ್ಕೆ ಡೆಲ್ಟಾ ಬೀಚ್ಗೆ ಹೋಗಿ ಅಲ್ಲಿ ಅವರು ತಮ್ಮ ಪ್ರಾಣವನ್ನೇ ಅರ್ಪಿಸಬೇಕಾಯಿತು. ಸೊ ಅದೆಲ್ಲ ಒಂಥರ ಬೇಜಾರಾಯಿತು. ಸೊ ಇಲ್ಲೆಲ್ಲ ಆ ಥರ ಎಲ್ಲ ವಿತೌಟ್ ಪ್ರಿಕಾಷನ್ ಅಂದರೆ ವಿತೌಟ್ ಸೇಫ್ಟಿ ಜಾಕೆಟ್ಸ್ ಅವರು ಅಲೋನೇ ಮಾಡಲ್ಲ. ಅಷ್ಟು ಸ್ಟ್ರಿಕ್ಟಾಗಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡ್ತಾರೆ. ಇಕೋ ಸ್ಪೋರ್ಟ್ಸ್ ಕಡೆಯಿಂದ ವಾಟರ್ ಗೇಮ್ಸ್ ಇದು ಇವ್ರದ್ದು ಇದೊಂದೇ ಬ್ರ್ಯಾಂಚಲ್ಲ, ತುಂಬಾ ಬ್ರ್ಯಾಂಚಸ್ ಇದೆ ಅಂತ ಅವರು ಹೇಳಿದ್ದಾರೆ. ಸೊ ಅವರು ಸಹ ಮಾತಾಡಿದ್ದಾರೆ, ಏನೇನು ಆಫರ್ ಇದೆ, ಏನೇನು ಕೊಡ್ತೀವಿ ಈ ಗೇಮ್ ಅಂತ ಹೇಳಿದರು. ಸೊ ಸಂಡೇ ಎಲ್ಲ ಫುಲ್ ರಶ್ ಇರುತ್ತೆ ಮ್ಯಾಮ್, ಅದನ್ನು ಬಿಟ್ಟು ಗೌರ್ಮೆಂಟ್ ಹಾಲಿಡೇಸ್ ರಶ್ ಇರುತ್ತೆ, ಅದನ್ನು ಬಿಟ್ಟರೆ ಇನ್ನೇನು ಯಾವಾಗಲೂ ಅಷ್ಟೊಂದೇನು ರಶ್ ಇರೋಲ್ಲ. ಇವಾಗ ಇವಾಗ ಓಪನ್ ಮಾಡಿರೋದಲ್ವ ಅಂಗಡಿ, ಆ ಥರ ಅವರು ಹೇಳ್ತಾಯಿದ್ರು. ಸೊ ಬನ್ನಿ, ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವರು ಸಹ ಮಾತಾಡಿದ್ದಾರೆ, ಅದನ್ನು ಸಹ ನಿಮಗೆ ಅಪ್ಲೋಡ್ ಮಾಡ್ತೀನಿ.
ಏನು ಭಯ ಇಲ್ಲ.
ಸೊ ಯಾರೆಲ್ಲ ಚಾನಲ್ನ ಫಾಲೋ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದರೂ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಆ ಈಕೋ ಸ್ಪೋರ್ಟ್ಸ್ ಅಥವಾ ವಾಟರ್ ಅಡ್ವೆಂಚರ್ ಬಗ್ಗೆ ಇವು ಇಲ್ಲಿ ಇರೋಂಥ ಗೈಡು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಯಾವ ಪ್ರೈಸು ಮತ್ತು ಯಾವ್ಯಾವ ಗೇಮ್ ಇದೆ ಅಂತ ಇನ್ಫಾರ್ಮೇಷನ್ ಕೊಡ್ತಾರೆ. ನನಗಂತೂ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಈ ಥರ ವಾಟರ್ ಗೇಮ್ಸ್ಗೆಲ್ಲ ಬಂದಿರೋದು. ಅಂದರೆ ಮುಂಚೆ ಎಲ್ಲ ಹೋಗಿದ್ದೀನಿ, ಬಟ್ ಈ ಥರ ವಾಟರ್ ಗೇಮ್ಸ್ಗೆ ನಾನೆಲ್ಲೂ ಹೋಗಿರಲಿಲ್ಲ. ಸೊ ಯಾರಿಗೆಲ್ಲ ಈ ಇನ್ಫಾರ್ಮೇಷನ್ ಉಪಯುಕ್ತ ಅನ್ನಿಸ್ತು, ನೀವು ನನ್ನ ಚಾನಲ್ನ ಫಾಲೋ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸ್ಗೆಲ್ಲ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸರ್, ಇದು ಯಾವತ್ತಿಂದ ಶುರು ಆಗಿದೆ ಸರ್?
ಇದು 15 ಡೇಸ್ ಆಯಿತು ಮ್ಯಾಮ್ ಸ್ಟಾರ್ಟ್ ಆಗಿ.
ಹ್ಞೂ.
ಸೊ ನಮಗೆ ಇನ್ನೂ ಅಫಿಷಿಯಲ್ ಅನೌನ್ಸ್ ಆಗಿಲ್ಲ.
ಹಾಂ,
ಸೊ ಅವಾಗಂಟ ರನ್ನಿಂಗಲ್ಲೇ ಇರುತ್ತೆ, ಎಲ್ಲ ಆಕ್ಟಿವಿಟೀಸ್ ಇದೆ.
ಓಕೆ.
ನಮ್ಮಲ್ಲಿ ಕಾಯಕಿಂಗ್ ಇದೆ, ಸ್ಪೀಡ್ ಬೋಟ್ ಇದೆ, ಪೆಡಲ್ ಬೋಟ್ ಇದೆ, ಮತ್ತು ಜೆಟ್ ಸ್ಕಿ ಇದೆ.
ಹಾಂ, ಹ್ಞೂ, ಹಾಂ, ಓಕೆ.
ಇಲ್ಲಿ ನೋಡ್ಬೋದು ಜೆಟ್ ಸ್ಕಿ. ಜೆಟ್ ಸ್ಕಿ ಬಂದ್ಬಿಟ್ಟು ಪ್ರೈಸ್ ₹500 per person ಇರುತ್ತೆ.
ಅವ್ರಿಗೆ ಗೈಡ್ ಇರ್ತಾರ ಜೊತೇಲಿ?
ಹಾಂ, ಇರ್ತಾರೆ, ಆಪ್ರೇಟರ್ ಇರ್ತಾರೆ.
ಹಾಂ,
ಮತ್ತು ಸ್ಪೀಡ್ ಬೋಟ್ ಇದೆ. Speed boat per person ₹200 ಇದೆ.
ಹ್ಞೂ ಹ್ಞೂ
10 ಇಯರ್ಸ್ ಬಿಲೋ ಕಿಡ್ಸ್ಗೆ ₹100 ಇರುತ್ತೆ.
100. ಹ್ಞೂ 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 ಚೂರು.
ಮತ್ತು ಕಾಯಕಿಂಗು ಇದೆ, 25 ಮಿನಿಟ್ ಡ್ಯೂರೇಷನ್ ಇರುತ್ತೆ ನಮ್ಮ ನಲ್ಲಿಗುಡ್ಡೆ ಕೆರೆಯಲ್ಲಿ.
ಹಾಂ ಸರ್. ಆಮೇಲೆ ಅದು ಬಿಟ್ಟು
ಆಮೇಲೆ ಇನ್ನು ನೆಕ್ಸ್ಟ್ ಬರ್ತವೆ ಮ್ಯಾಮ್, ವಾಟರ್ ಸೈಕ್ಲಿಂಗ್ ಬರುತ್ತೆ, ಬನಾನಾ ರೈಡ್ ಬರುತ್ತೆ, ಇಂಥದ್ದೆಲ್ಲ ಬರುತ್ತೆ ಮೇಡಮ್.
ಬನಾನಾ ರೈಡ್ ಎಲ್ಲ ಮಾಡ್ತೀರಾ?
ಹೌದು ಮ್ಯಾಮ್.
ಏನಾದರೂ ಆಫರ್ ನಮ್ಮ ವಿಡಿಯೋ ನೋಡ್ಕೊಂಡು ಬಂದವ್ರಿಗೆ?
ಹಾಂ ಮ್ಯಾಮ್, ಆಫರ್ ಇರುತ್ತೆ, 10% ಡಿಸ್ಕೌಂಟ್ ಇರುತ್ತೆ
ಹಾಂ, 10% ಡಿಸ್ಕೌಂಟ್ ಇರುತ್ತಾ? ಮತ್ತು ಇದ್ರದ್ದು ಇಂಟೆನ್ಷನ್ ಯಾರು ಮಾಡಿಸಿದ್ದು?
ಮ್ಯಾಮ್. ಇದು ಎಸ್ಕೇಪ್ ಟು ಎಕ್ಸ್ಪ್ಲೋರಿಂದ ಮಾಡಿಸಿದ್ದು ನಮ್ಮ ಕಂಪನಿ ಸಂಸ್ಥೆ. ನಮ್ಮದು ರಂಗರಾಯರ ದೊಡ್ಡಿ ಕೆರೆ ಇದೆ, ಅಮಾನಿ ಕೆರೆ ಪಾರ್ಕ್ ಇದೆ, ಮತ್ತು ಕಣ್ವ ಇದೆ, ಮತ್ತು ವಾಟದ ಹೊಸಳ್ಳಿ ಇದೆಲ್ಲ ಇದೆ ಮ್ಯಾಮ್.
ಜನ ಬರ್ತಾ ಇದ್ದಾರಾ ಬಿಡದಿ?
ಹೌದು ಮ್ಯಾಮ್, ಒಳ್ಳೆ ರೆಸ್ಪಾನ್ಸ್ ಇದೆ, ರೆಸ್ಪಾನ್ಸ್ ಇದೆ.
ರೆಸ್ಪಾನ್ಸ್ ಇದೆಯಾ? ಓಕೆ. ಹಾಂ, ನೀವು ಆನ್ಲೈನಲ್ಲಿ ಸ್ವಲ್ಪ ಅಪ್ಲೋಡ್ ಮಾಡಬೇಕು, ಅವಾಗ ನಿಮಗೆ ಬೇಗ ಇದು ಸಿಗುತ್ತೆ ಅನಿಸುತ್ತೆ.
ಹೌದು ಮ್ಯಾಮ್, ಇವಾಗ ನಿಮ್ಮ ಕಡೆಯಿಂದನೂ ಅಪ್ಲೋಡ್ ಆಗ್ತಾ ಆಗುತ್ತೆ.
ಅಪ್ಲೋಡ್ ಮಾಡ್ತೀನಿ ನಾನು ನನ್ನ ವ್ಯೂವರ್ಸ್ ಕೇಳೇ ಹೇಳ್ತೀನಿ, ಎಲ್ಲ ಬನ್ನಿ ನೋಡಿ, ತುಂಬ ಚೆನ್ನಾಗಿದೆ. ಮತ್ತು ಅವರೆಲ್ಲ ವೆಲ್ ಕೋಆಪ್ರೇಟೆಡ್, ತುಂಬ ಅಡ್ವೈಸ್ ಮಾಡ್ತಾರೆ, ಈ ಥರ ಹೋಗಬೇಕು ಈ ಥರ ಹೋಗಬೇಕು ಅಂತ ಹೇಳ್ತಾರೆ.
ಹಾಂ,
ಮತ್ತು ನಿಮ್ಮ ಸ್ಟಾಫ್ ಆಗಿರ್ಬೋದು, ಪ್ರತಿ ಗೈಡೆನ್ಸು ಸಪೋರ್ಟು.
ವಿತ್ ಗೈಡೆನ್ಸ್ ಕಳಿಸ್ತೀವಿ ಮ್ಯಾಮ್.
ಈಗ ಅವ್ರಿಗೆಲ್ಲ ಹೇಳ್ತಾರೆ ಈ ಥರ ಮೂವ್ ಮಾಡಿ, ಈ ಥರ ಕೂತ್ಕೊಳ್ಳಿ, ಜಾಕೆಟ್ಸ್ ವಿತೌಟ್ ಜಾಕೆಟ್ ನೀವು ಯಾರನ್ನೂ ಕಳಿಸ್ತಾ ಇಲ್ಲ.
ಹೌದು ಮ್ಯಾಮ್, ಯಾರಿಗೂ ಕಳಿಸಲ್ಲ ಮ್ಯಾಮ್.
ಅವೆಲ್ಲ good. Timing sir?
ಇನ್ನು 8 to 6 ma'am.
Timings morning 8ಇಂದನೇ ಇರುತ್ತೆ, 6ವರೆಗೂ ಇರುತ್ತೆ. Okay sir, thank you. ಇಲ್ಲಿವರೆಗೆ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನು ನಿಮಗೆ ಉಪಯುಕ್ತವಾಗ್ತು ಅಥವಾ ನಿಮ್ಗೆ ಯೂಸ್ ಆಯಿತು ಅಂತ ಅಂದ್ಕೊಂಡು ಭಾವಿಸ್ಕೊಂಡು ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಯಾರೆಲ್ಲ ಫಾಲೋ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thanks for watching. ಸಿಗೋಣ ನೆಕ್ಸ್ಟ್.